ಚಕ್ರವನ್ನೇ ಧರಿಸಿದವ ನೀನು ಕುರುಕ್ಷೇತ್ರದಲ್ಲಿ ಧರಿಸುವುದಿಲ್ಲ ಎನ್ನುವ ಹೇಳಿದ್ಯಾ ಆದರೂ ಧರ್ಮ ಸಂಸ್ಥಾಪನೆಗಾಗಿ ತನ್ನ ಸಹಾಯವನ್ನ ಮಾಡ್ತೇನೆ ಹೋಗಿದ್ದಾನೆ ಹೇಳಮ್ಮ ಆದಿ ತಪ್ಪಾ ನಿನ್ನ ಕುಂತೇದೇವಿ ನನ್ನ ಮೊಮ್ಮಗೆ ಎಲ್ಲೇ ಉತ್ತರವನ್ನು ಕೊಡುವ ಹಸ್ತಿನಾವತಿಯ ಮುತ್ತಿನ ಕಿರೀಟಕ್ಕೆ ಮತ್ತೊಂದು ಗಿರಿಯನ್ನು ಸಕ್ಕಿಸುವುದಕ್ಕೆ ನಿಮ್ಮ ಮೊಮ್ಮಗೆ ಹೋಗಿದ್ದಾನೆ ಎನ್ನುವಾಗ ಹೇಳಮ್ಮ ಅವರಿಗೂ ಸಾಂತ್ವ ಹೇಳಬಹುದು ಸತ್ಯ ನೀನು ಕಟ್ಟಿಕೊಂಡು ಬಂದಂತಹ ನಿನ್ನ ಸತಿ ಉತ್ತರವನ್ನು ಉತ್ತರೆಯ ಉತ್ತರೋತ್ತರವನ್ನು ಬಯಸಿಕೊಂಡು ನಿನ್ನ ಮಾಂಗಲ್ಯ ಸೌಭಾಗ್ಯ ಸಮರ ಕ್ಷೇತ್ರವನ್ನು ಹಾಗೆ ಎನ್ನುವಾಗ ಎಲ್ಲರಿಗೂ ಹೇಳುವುದೇನು ಸತ್ಯ ದತ್ತ ದ್ರೌಪದಿ ಅಭಿಮನ್ಯ ಎಲ್ಲೇ ಸುಪಾತ್ರಿ ಅಂತ ಕೇಳಿದರೆ ಅವಳಿಗೇನು ರಾಮರಾಯನ ಕೀರ್ತಿಯ ಕಳಶವನ್ನ ಉತ್ಸುಂಗ ಶಿಖರ ಕೈಯಾರಿಸಿದಾಗ ಹೇಳು ಎಲ್ಲರಿಗೂ ಸಾಂತ್ವದ ನುಡಿಗಳನ್ನು ಹೇಳುವಂತ ನೀನು ನನ್ನ ಕ್ಷೇತ್ರಕ್ಕೆ ಹೋದಂತಹ ಹೊತ್ತಿಗೆ ನಿನ್ನ ಎದುರಿಗೆ ಬರುವಂತಹ ವೈದಿಗಳ ಕತ್ತಂದೇ ಕತ್ತ ಈ ಕತ್ತಿಗೆ ಒಂದು ಕತ್ತು ಹೆಚ್ಚಾಗುವುದಿಲ್ಲ ಲಾತ್ರುಗಳಾದ್ರೂ ಒಂದು ಸಾವಿರವೂ ಹೆಚ್ಚಲ್ಲ ಹೋಗುವಂತ ನಿನ್ನ ಕತ್ತಿಗೆ ಮೊದಲಾಗಿ ನಿನ್ನ ತಾಯಿ ಶಿರುವ ಬಿಟ್ಟ ತಾಯಿ ನೀನು ಇಲ್ಲದೆ ಹೋದ್ರೆ ಈ ಸಂದರ್ಭದಲ್ಲಿ ನಾಲ್ಕಾರು ಜಟ್ಟಿಗಳು ಬಂದು ಕಪ್ಪಿಡದ ಸಂಕೋಲೆಯಿಂದ ನನ್ನ ಮುಲಿ ಮುಲಿಯಾಗಿ ಬಂಧಿಸಿದ್ರೆ ನನ್ನ ಜನರು ಮಾಡಿ ಸಮರ ಕ್ಷೇತ್ರವನ್ನೇ ಪ್ರವೇಶ ಮಾಡ್ತಾ ಇದ್ದಮ್ಮ ಆದರೆ ನೀನು ಮಾತ್ರ ಮಾತೃ ವಾತ್ಸಲ್ಯದಿಂದ ಕನ್ನಡ ಬಳ್ಳಿಯನ್ನೇ ಸರಪಳಿಯನ್ನಾಗಿಸಿ ನನ್ನನ್ನು ಬಂಧಿಸಿದೆಯಾ ತಾಯೇ ನನ್ನನ್ನು ಬಂಧಿಸಿದೆಯಾ ಅಮ್ಮ ಹೆತ್ತವ್ವಯ್ಯ ಕತ್ತನ್ನ ಕತ್ತರಿಸುವಷ್ಟು ಕಟ್ಟು ಕನ್ನಲ್ಲಮ್ಮ ನಿನ್ನ ಮಗ ಏನು ಮಾಡೋಣ ಹೇಳಿ ನಾನೊಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಮ್ಮ ನಾಳೆ ದಿವಸ ಹಸ್ತಿನಾವತಿಯ ಸಿಂಹ ವಿಸ್ತಾರವನ್ನು ಏರಿಕೊಂಡು ಮುತ್ತಿನ ಮುಕುಟವನ್ನು ಧರಿಸಿಕೊಂಡು ಹಸ್ತಿನಾವತಿಯ ಕೋಟಿ ಕೋಟಿ ಪ್ರಜೆಗಳ ಕೋಟಿ ಕೋಟಿ ಸಮಸ್ಯೆಯನ್ನ ಬಗೆರಿಸಬೇಕಾದಂತಹ ದೊಡ್ಡಪ್ಪ ಧರ್ಮರಾಯ ಪ್ರಭುಗಳು ಇಂದು ನೆಲನೋಟಕ್ಕೆ ಮೂಗಿನ ಮೇಲೆ ಬರಳ ನಿಂತುಕೊಂಡು ಕುಳಿತುಕೊಳ್ಳುವುದನ್ನು ನನ್ನಿಂದ ನಿಂದ ನೋಟಕ್ಕಾಗ್ಲಿಲ್ಲಮ್ಮ ಆಗ್ಲಿಲ್ಲ ಯಾಕೆ ಹೇಳು ಗೌರವೇಶ್ವರನಂತಹ ಒಂದು ಹುಡಿಗಳಮ್ಮ ಪಾಂಡವರಲ್ಲಿ ವಿಕ್ರಮಗಳ ತರ ಬರಲಿ ಎನ್ನುವ ಹಾಗೆ ಮತ್ತೊಂದು ಕಡೆಯಿಂದ ದೊಡ್ಡಪ್ಪ ನಡಮರ ಚಿಂತೆ ಯಾರನ್ನ ಕಡುವಲ್ಲಿ ಎನ್ನುವಾಗಮ್ಮ ಅದಕ್ಕೆ ಸರಿಯಾಗಿ ದೊಡ್ಡಪ್ಪ ನಾಡಿದ್ದೇನೆ ಎನ್ನುವ ಹೋಗಿ ಅಪ್ಪಣೆಯನ್ನು ಪಡೆದುಕೊಂಡು ಆಯುಧವನ್ನು ಹಿಡಿದು ಮುಂದೆ ಬಂದರೆ ಎದುರಾದ ತಾಯಿಯಾದ ನೀನು ಬೇಡ ಎನ್ನುವ ವಾಕ್ಯವನ್ನು ಆಡಿ ಸಾವಿನ ಭೀತಿಯಿಂದ ತಡೆಯುತ್ತಾ ಇದ್ದೀರಮ್ಮ ಯಾಕಮ್ಮ ಸಾಮಾನ್ಯ ಹೆಣ್ಣು ಮಕ್ಕಳಾಗಿ ಯೋಚಿಸ್ತಾ ಇದೆಯಾ ನೀನೇನು ಸಾಮಾನ್ಯದ ಮಳೆ ನಮ್ಮ ಪ್ರಾಣ ಹಿ ಪಾಂಡವ ಅಂತ ಹೇಳಿದ ಶ್ರೀಕೃಷ್ಣ ಪರಮಾತ್ಮನ ಬುದ್ಧಿವಿನ ತಂಗಿ ನೀನು ಯುದ್ಧ ಎಂದರೆ ತನಗೆ ಅಬ್ಬಾಯಿನ ಹಾಗೆ ಗಾಂಡೀವನ್ನ ಹೆದೆಯರಿಸಿಕೊಂಡು ವೀರ ಅಂತನಿಗೆ ಮನದಿ ಅಲ್ಲ ಭಾರತ ರೀ ಅಭಿಮನ್ಯವನ್ನ ತಾಯಿ ಅಮ್ಮ ತಾಯಿ ನೀನು ಸಾಮಾನ್ಯ ಹೆಣ್ಣು ಮಕ್ಕಳಾಗಿ ಯೋಚನೆ ಮಾಡುವುದಾದ್ರೆ ಅಮ್ಮ ಒಮ್ಮೆ ರಣಕ್ಷೇತ್ರದತ್ತ ದೃಷ್ಟಾಯಿಸಿ ನೋಡಮ್ಮ ನೋಡುವ ಕಡೆ ಮೊನ್ನೆ ಅಷ್ಟೇ ಮದುವೆ ಆದಂತೆ ಹೆಣ್ಣು ಮರಳು ಗಂಡನ ಹೆಣದ ಮುಂಭಾಗದಲ್ಲಿ ಬಿದ್ದು ಮಂಗಲ ಸೂತ್ರವನ್ನ ಒಳಗೆ ಹರಿದುಕೊಂಡು ಕೈಬಳಗಳನ್ನ ಪುಡಿಗಾಯ್ದು ಸಿಂಧೂರವನ್ನ ಮೇಲೆ ಸೆದು ರಮಣ ರಮಣ ನನಗೆ ಯಾರಿದ್ದಾರೆ ಎನ್ನುವ ಹಾಗೆ ಗೊಡೋಂತ ಅಡುವ ಹೆಣ್ಣಿನ ಆತ್ಮವನ್ನ ಒಮ್ಮೆ ಕೇಳಮ್ಮ ಕೇಳು ಇತ್ತ ದೃಷ್ಟಿ ಅಸಿ ನೋಡಮ್ಮ ಮನೆಗೆ ಆಸರೆಯಾಗಿದ್ದಂತ ಒಬ್ಬ ಮಗನನ್ನ ಕಳೆದುಕೊಂಡಂತ ತಾಯಿ ಮಗನೇ ಮಗನೇ ನನಗಿನ್ ಯಾರಿದ್ದಾರೆ ಎನ್ನುವ ಹಾಗೆ ಬೊಬ್ಬಿಡುವ ದೃಶ್ಯ ಕಾಣಮ್ಮ ಅಲ್ಲಿ ನೋಡಮ್ಮ ಸಂಸ್ಕಾರವನ್ನು ಮಾಡಲೇಬೇಕಾದ ಕಾರ್ಯ ಅಪ್ಪನ ಹೆಣವನ್ನ ಮಗನಾದ ಒಂದು ಹೆಗಲ ಮೇಲೆ ಸ್ಮಶಾನ ಸೇರಬೇಕಮ್ಮ ಆದ್ರೆ ಪಾಂಡವರ ಒಂದೇ ಒಂದು ಕಾರಣದಿಂದ ನೋಡಮ್ಮ ವೃದ್ಧ ತಂದೆ ಓರು ಎಳೆಯ ಮಗನ ಹೆಣವನ್ನ ತನ್ನ ನುಡಿಯ ಮೇಲೆ ಇಟ್ಟುಕೊಂಡು ಎಲ್ಲಾ ದುರ್ವಿದಿಯನ್ನ ತಂದು ಬಿಟ್ಟು ಮಗನೇ ಎದುವಾಗಿ ಕಣ್ಣೀರಿಡುವ ದೃಶ್ಯವನ್ನ ಕಾಣಮ್ಮ ಕುರುಕ್ಷೇತ್ರದ ಸುತ್ತ ಮುತ್ತ ಅತ್ತ ಇತ್ತ ಎತ್ತ ದೃಷ್ಟಿ ಹಿಸಿದ್ರು ವೃಂದದಿಂದ ಬೇರ್ಪಟ್ಟಂತ ಮುಂಡಗಳು ಕೈ ಕಾಲುಗಳನ್ನು ಕಳೆದುಕೊಂಡು ವೀರರ ಹೆಣಗಳನ್ನ ಹುಡುಕಾಗದೆ ಮನೆಯವರು ರೋಧಿಸುವಂತಹ ದೃಶ್ಯವನ್ನ ಕಾಣಮ್ಮ ದೃಶ್ಯವನ್ನ ಕೇಳಮ್ಮ ಅವರೆಲ್ಲರೂ ಅತ್ತರು ಸತ್ತರು ಅವರ ಬಾಲ ಕಣ್ಣೀರನ್ನು ಒರಿಸುವವರು ಯಾರುಮ್ಮ ಯಾಕೆ ಅವರೆಲ್ಲರೂ ಸತ್ತತಾದರೂ ಪಾಂಡವರ ವಂಶದ ಗೌರವವನ್ನು ಉಳಿಸುವುದಕ್ಕಾಗಿ ಇಂದು ಪಾಂಡವರಲ್ಲಿ ಒಬ್ಬನಾದ ನಿನ್ನ ಮಗ ಅಭಿಮನ್ಯ ಹೊತ್ತಾದ್ರೆ ಸಾವಿನ ಭೀತಿಯ ಭಯ ಪಡಬೇಡ ತಾಯೇ ಭಯ ಪಡಬೇಡ ವಿರೋಧಿಗಳ ಮುಂಭಾಗದಲ್ಲಿ ಕೊಡ್ತೇನೆ ಕಡದಲ್ಲಿ ನಿನ್ನ ಮಗ ಅಭಿಮನ್ಯು ಎತ್ತನಂತಾದ್ರೆ ಅಮ್ಮ ನಮ್ಮೆಲ್ಲರನ್ನ ಕರೆಯಮ್ಮ ಬನ್ನಿ ನನ್ನ ಮಗ ಅಭಿಮನ್ಯ ಗೆದ್ದಿದ್ದಾನೆ ಬನ್ನಿ ಎನ್ನುವಾಗ ಹೇಳಮ್ಮ ಜಯೋತ್ಸವ ಆಚರಿಸೋಣ ಸಂಭ್ರಮದಲ್ಲಿ ನಾನು ತಾಯಿ ಅದಲ್ಲದೆ ಎಲ್ಲಿ ಆದರೂ ನಿನ್ನ ಎಣಿಕೆಯ ನೀನು ಮಾತೆಯಾದಿಗಾಗಿ ಪ್ರೀತಿಯಿಂದ ಒಂದು ಬಿಂದು ಕಣ್ಣೀರನ್ನು ಸುರಿಸಿದರೆ ಒಬ್ಬ ಸಮರ್ಥ ವೀರ ಯೋಧನಾಗಿ ವೀರ ಅಭಿಮನ್ಯವಾಗಿ ವೀರ ಸ್ವರ್ಗವನ್ನು ಸೇರ್ತೇನೆ ಮಾ ವೀರ ಸ್ವರ್ಗವನ್ನು ಸೇರ್ತೇನೆ ಯಾವ ಕಾರಣಕ್ಕೂ ಮುಂದಿಟ್ಟಾದಿ ಎಲ್ಲ ಹಿಂಗಿಡಲಾದೆ ಮುಂದಿಟ್ಟಾದಿ ಎಲ್ಲ

अलसिड़ू हम नमल विशेषा बढ़ प्राशीर्वाद thank mm -hmm. you